ರುದ್ರ, ನೀನು ಮಾಡ್ತಾ ಇರೋದು ತಪ್ಪು. ನಾನೇನೋ ಬಿಡು, ಅವ್ರ ಪರ ಮಾತಾಡ್ತಾ ಇದ್ದೆ. ರೂಪಾಗಿ ಏನಾದರೂ ವಿಷಯ ಗೊತ್ತಾ? ಅವಳು ಯಾಕೆ ನೀನು ಅಲ್ಲಿ ಬಿಟ್ಟು ಬಂದೆ? ಹಾಂ.
ರಘು, ನಮಗೆ ನಿಮ್ಮ ಸಂಬಂಧನೇ ಬೇಕಾಗಿಲ್ಲ ರಘು. ಬೇಕಾಗಿಲ್ಲ ಅಂದರೆ ಬೇಕಾಗಿಲ್ಲ. ನಿಮ್ಮ ಸಂಬಂಧನೇ ನಮಗೆ ಬೇಕಾಗಿಲ್ಲ, ಆಯಿತಾ? ನನಗೂ ಮದುವೆ ಆಗಿಲ್ಲ ಅನ್ಕೊಂಬಿಡ್ತೀನಿ, ನಮ್ಮ ಅಕ್ಕನಿಗೂ ಮದುವೆ ಆಗಿಲ್ಲ ಅನ್ಕೊಂಬಿಡ್ತೀನಿ. ದಯವಿಟ್ಟು ನೀವು ನಮ್ಮಿಂದ ದೂರ ಇದ್ದರೆ ಚಂದ. ದಯವಿಟ್ಟು ಹೊರ್ಟೋಗ್ಬಿಡು. ಈ ಮನೆ ಜಮೀನು ಎಲ್ಲ ಬೇಕಾದರೂ ನಿನ್ನ ಹೆಸ್ರಿಗೆ ಬರ್ಕೊಟ್ಬಿಡ್ತೀರಿ. ನೀವು ಮಾತ್ರ ನಮ್ಮ ಜೊತೆ ಇರೋದು ಇಷ್ಟ ಇಲ್ಲ. ಇಷ್ಟ ಇಲ್ಲ ಅಂದರೆ ಇಷ್ಟ ಇಲ್ಲ. ನಮ್ಗೆ ಅವಮಾನ ನಿಮ್ಮಿಂದ. ನಿಮ್ಮಿಂದ ನಮಗೆ 1 ರೂಪಾಯಿ ಆದಾಯ ಬಂದಿರೋದೇ ಇಲ್ಲ, ಲಾಸ್ ಆಗಿರೋದೇ ಜಾಸ್ತಿ. ಏನಾದರೂ 1 ರೂಪಾಯಿ ನಿಮ್ಮಿಂದ ನಮ್ಗೆ ಸಹಾಯ ಆಗೈತಾ ಹೇಳು ನೀನೇ? ಎಲ್ಲ ಲಾಸೆ, ಎಲ್ಲ ಲಾಸೆ. ಏನು ಕೆಲಸ ಮಾಡಕ್ಕೆ ಹೋಗೋಣ ಅವನು? ಏನು ಅನ್ಕೊಂಡವನವನು?
ಸರಸ್ವತಿ, ನೋಡವ್ರು ಹೇಳ್ತಾವ್ರೆ ನಿಮ್ಮ ಮನೆಗೆ ನೀನು ಹೋಗು, ಇಲ್ಲಿ ಬೇಡ ಅಂತ.
ಅಯ್ಯೋ, ನಮ್ಮ ಲಪ್ಪನೋಡ್ಕೆಲ್ಲ ಹೇಳಿನಪ್ಪ, ನಮ್ಮ ಲಪ್ಪನ ಬೆದಾಡ ಮಾಡ್ಕೊಂಡು ನೂಮಕ್ಕ ಒತ್ತಡ್ತ. ಹ್ಞೂ, ಹೇಳೋಣ ಹೋಗ್ಕೊಂಡು ಹೋಗ್. ನಾನು ಏನು ಮಾರ್ಲಿ ಹೇಳು. ಏ, ಯಾವಳ ಅವಳು ತಾಡುನ್ಯ ಮಾತಾರೆ.
ಅಮ್ಮ, ಹ್ಞೂ ಹ್ಞೂ ಬಾಯಿಗ ಉಣ್ಣೆ ಬಿಡೋದೆ ಮರಾಗ ಆಗಲ್ಲ.
ನಿಂದೆದು ಬರ್ತದೆ? ಆವಾಗ ಚೆನ್ನಾಗೇ ಇದ್ದಲ್ಲೇ.
ಇಲ್ಲ ಇಲ್ಲ, ಹ್ಞೂ ಎಗುದದೆ.
ಹ್ಞೂ, ಅವನಪ್ಪ ಚುಲ ನಿದ್ದೆ ತಾಡೋದ್ ನೋಡಮ್ಮ. ಅವಳು 24 ಗಂಟೆ ನಿದ್ದೆ ನಿದ್ದೆ ಅಂತ ತಾಯ್ತಾ ಇರ್ತಾಳೆ. ಇವ್ನು ನಮ್ಮ ಮನೆಗೆ ಅವನೇನಾರು ಗನುಚು ಏನಕ್ಕ ಏ ತೇಳಾಚು.
ನೋಡ್ಬಾ ರಘುವ, ರಘುವ, ಏ ಮದವ, ಯಾವಾಗಲೂ ಎಂಟ್ರ ಮನೆಗೆ ಎದ್ದು ಇದು ಬೇಜಾರಾಗ್ಬಿಟ್ಟದೆ. ಹೋಗು, ಒಂದು 2 ದಿವಸ ತವ್ರ ಮನೆಗೆ ಇದ್ಬಿಡು ಬಾ, ಹೋಗಪ್ಪ. ಹ್ಞೂ ಬಾ ಹೋಗು, ಏನು ಮಾಡೋಕ್ಕಾಗಲ್ಲ ಹೋಗು.
ಓ, ತೋಡು ಮಾಡದ ಕೊತ್ತಾಡದ ಇವಳು ಅತ್ತಿತನ ಮಾಮ.
ಹ್ಞೂ.
ಅಯ್ಯ, ಇದು ಬಿತ್ತು ಬಾವು. ಹ್ಞೂ, ನಿಂಗೂ ಇಲ್ಲಿ ಬೆದಾಡ ಐತೆ. ನಿಮ್ ತೋಡು ಮಾಡದ ಇತ್ತಿತ್ತು ಬಾವು, ಏನ್ ಪಡವ ಇಲ್ಲ. ಅಯ್ಯೋ, ತೈ ನೋಡು, ಪಿಜಾಗ ಇಕ್ಕಿಡಿ ನಾನು. ಪಿಜಾಗ ಒಂದೆರಡು ಟಮಾಟ, ಪಿಂಚತಾಯಿ, ತೇಡ, ತುಳು ಎಲ್ಲವೇ ಬ್ಯಾಗ ಕಾತತೀನಿ. ಯಾಕಂದ್ರ ತೋಡು ಮಾಡಕ ಹೋಯ್ತು ಬಾಗು. ಆ ಪನ್ನಿತ್ರ ಅಂಗಡಿಯಾಗ ಏನ ಚತ್ಳಿ ನಿಪ್ಪತ್ತು ಎಲ್ಲ ತತಂದು ಎಲ್ ದಿನ ಇಡು, ಆಮೇಲೆ ಬನ್ನೂರು.
ಅದೇ ಅದೇ, ತವ್ರ ಮನೆಗೆ ಹೋಗಿ ಹೋಗು ಒಂದು 2 ದಿವಸ.
ಸರಸ್ವತಿ, ಹೋದ್ರೆ ನಾನು ಮತ್ತೆ ಬರಲ್ಲ.
ಚಪಾತಿ ಅತ್ತೆ ಓಡ ಓಡ್ ಬಿಡು ಮಾಮ್ನ. ನಾನು ನೋಡ್ಕೊಂತೀನಿ ನಿನ್ನ, ನಿನ್ ಮಗಳನ್ನ. ಹ್ಞೂ, ನಿನ್ ದಿದಿಲ ಬಿಬರ ನೀನ. ನೋಡು, JCB ತಂದು ನಿಮ್ ಮನೆ ಮುಂದೆ ನಿಂತೀನಿ. ನಿನ್ ಮಗಳ್ ನಂಗೆ ಕೊಟ್ಟು ಮದುವೆ ಮಾಡು.
ಓಹೋ, ಎಂಥ ಗಂಡಸು ಬಂದ್ಬಿಡವನಪ್ಪ ಕಾರುಣ್ಯನ ಮದುವೆ ಮಾಡ್ಕೊಳಕ. ಸಾಸ್ಬದಮ್ಮ, ಇದಕ್ಕಿನ್ನ ಗಂಡು ಬೇಕೇನಮ್ಮ ನಿಗ? ಆ ಕಾರುಣ್ಯನ ಮದುವೆ ಆದಿಯೇನಯ್ಯ?
ಹ್ಞೂ ಚಪಾತಿ ತಾತ, ಮದುವೆ ಆತೀನಿ ನಾನು ಕಾರುಣ್ಯನ. ಚೆನ್ನಾಗಿ ನೋಡ್ಕೊಂತೀನಿ ಬುರ. ನಮ್ಮ ಚಪಾತಿ ಅತ್ತೆನ ಕಾರುಣ್ಯನ.
ಓ, ನೋಡ್ಕ ನೋಡ್ಕ ನೋಡ್ಕ.
ಸರಸ್ವತಿ, ನಾನು ಓದ್ತಾ ಇದ್ದೀನಿ.
ಹ್ಞೂ ಆತು, ಹೋಯ್ತು ಬಂದ್ ನುಗ್ಗ. ಕಕೋಗೆ ಬಿತ್ತಿತ್ತು ಬಡ ಮುದ್ದಡ ಉಚ್ಚಾಡ ಕಕೋಗೆ ಬಿತ್ತಿತ್ತು ಬಾ.
ಏಯ್, ಇವ್ರ ಮನೆಯಿಂದ ಆಚೆ ಆಗ್ತಾ ಇರೋದು ನನ್ನನ್ನು ಮತ್ತೆ ಬರಬಾರ್ದು ಅಂತ ಹೇಳ್ತಾವ್ರೆ, ನಿಂಗೆ ಜ್ಞಾನ ಆಯ್ತಾ?
ಮತ್ತೆ ಬಡ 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 ಬಡಬಾರ್ದಂತ ನೀನು.
ಮತ್ತೆ ಇಲ್ಲಿಗೆ ಬರಬಾರ್ದು ಅಂತ ಹೇಳ್ತಾವ್ರೆ ಶಿವನು ರುದ್ರನಿಬ್ರು.
ಬರ್ದಿರ ಕೇಡ ಬಿಡಪ್ಪ, ನಾನೇ ಬಂದಳೀಗ ಮಾತಾಡ್ಕೊಂಬತ್ತೀನಿ. ಹ್ಞೂ, ನೀನು ಆರಾಮಾಗಿಡು.
ರಘು, ರಘು, ನನ್ನ ಮಾತು ಕೇಳು. ಒಂದು ಸ್ವಲ್ಪ ದಿವಸ ಅಲ್ಲಿರು. ಇದಕ್ಕೆಲ್ಲ ಕಡಿವಾಣ ಹಾಕ್ಬೇಕಂದ್ರೆ ನೀವು ಅಲ್ಲಿ ಒಂದು ಸ್ವಲ್ಪ ದಿವಸ ಇರಲೇಬೇಕು ರೂಪಾ ನೀನು. ಇಲ್ಲ ಅಂತಂದ್ರೆ ತೊಂದರೆ ಆಗ್ತೈತೆ. ರೂಪಾ ನೀನು ಒಂದೆರಡು ದಿವಸ ಅಲ್ಲಿರ್ರಿ.
ನಡಿ ರಘು, ರಘು ನಡಿ. ಏಯ್ ರುದ್ರ ನಡಿ.
ಓದ್ತಾ ಬಿತ್ತಿಡು ಹೋಗು, ಇಡು ಪಾಚಿಲ್ಲ. ಹ್ಞೂ.
ಏ ಕರ್ಕೊಂಡೋಗಿ ಬಿಟ್ಬಿಟ್ಟು ಬರೋಕೆ ಹೋಗೋರು ಕಲ್ದಿರು. ಹ್ಞೂ, ಕರ್ಕೊಂಡೋಗಿ ಬಿಟ್ಬಿಟ್ಟು ಬರ್ತಾರೆ. ಮಾ ಜೇವ, ಜೇವ, ಬಾವಲ್ಲಿ ಬಾವಲ್ಲಿ. ಮಾ ಅಮ್ಮ, ಹೋಗಿಲ್ಲ ನೀನು ತಾತನವ್ರ ಮನೆಕಾ?
ಇವತ್ತೆಲ್ಲ ಹ್ಞೂ ಅಂತ ಹೇಳಿ ಇವಾಗ ಚೆನ್ನಾಗೆ ಮಾತಾಡ್ತಾ ಇದೀಯಾ?
ಏ ಬಾಯಿನೆಲ್ಲ ಮೇಲಾಗೋಯ್ತು.
ಥೂ ನೀನು ಬಾಯ್ ಕಮ್ಮನ್ನಾಕ. ಅಲ್ಲ, ಈಚೆ ಬಿರಿನ ಉನ್ನಾವಿತು, ಈಚೆ ಬಿರಿನ ಮೇಲೆ ಬತ್ತ ನಿಂಕ. ಎಂತ ಒಳ್ಳೆ ಇರ್ಬೇಕಲ್ಲ ನಿನ್ನೆ ಬರ್ತಿಲ್ಲ ರೀ ನೀನು. ಹಾಕ್ಬೇಕು ನೋಡ್ ತಡಿಯಾಗ ತಲೆ ಮೇಲೆ ಪತ್ ಅಂತ ನಿಂಕ ಬಿತ್ತಿಡಿ ನೀನು. ಮಾ ಚಾಪಡ್ದಿ ಅತ್ತೆ, ನಮ್ಮ ಹುಡ್ಗಿನ ನಾ ಬೈಯಿಡಿ ಅಂದೆ ನೀನು. ನಿಂಕ ಗಾತಾಡ ಬಿತ್ತು ಬಿತ್ತೀನಿ. ನಮ್ಮ ಹುಡುಗಿ ತುದ್ದಿ ಬಕ್ಕುದ್ ನೀನು. ಹ್ಮ್, ಎಂತ ಒಳ್ಳೆ ನೀನು? ಏ ನಿಮ್ಮ ಹುಡುಗಿ ನಿನ್ ತಲೆ ಮೇಲೆ ಇಕ್ಕೋನು. ಇಕ್ಕೋನೋಗ ನಿಮ್ಮ ಹುಡುಗಿ ನಿನ್ ತಲೆ ಮೇಲೆ, ನಿಮ್ಮ ಮನೆ ಕರ್ಕೋ ಇಕ್ಕೋಗ ನಿಮ್ಮ ಹುಡುಗಿನ. ಏ ತಾಡನ್ಯ, ಬಾ ನನ್ನ ಮನೆಗ, ಬರವ ನನ್ನ ಮನೆಗ, ನಾನೇ ನಿನ್ನ ಮದುವೆ ಆಗೋದು.
ಹ್ಞೂ, ಇದೊಂದು ಕೆಲಸ ನಂಕ. ನೀನು ನಿನ್ನ ಮದುವೆ ಆಗ್ಬಿಟ್ಟು ಕಂಕ್ಲ ಇಟ್ಕೊಂಡು ಓಡಾಡ್ತಾ ಇರ್ತೀನಿ ಸ್ಕೂಲ್ಗೂ ಮನೆಗೂ, ಸ್ಕೂಲ್ಗೂ ಮನೆಗೂ. ಏ ಹೋಗಲೇ.
ಏ ನೀನೇ ನನ್ನ ಮದುವೆ ಅಲ್ಲ ಅಂದ್ರೆ ಕಿಡಾಪ್ ಮಾಡ್ಬಿಡ್ತೀನಿ ನಿನ್ನ. ಕಿಡಾಪ್ ಮಾಡಿ ಮದುವೆ ಆಗ್ತೀನಿ.
ಹ್ಞೂ, ಕಿಡ್ನಾಪ್ ಮಾಡ್ತಾನೆ, ಕಿಡ್ನಾಪ್.
ನೋಡಲ್ಲ ಅವನೇ ನನ್ನ ದೋಸ್ತು ಮುಲ್ಲೆ, ಮುಲ್ಲೆ ಬಾ ಮುಲ್ಲೆ. ನೋಡು ನನ್ನ ದೋಸ್ತು ಪಾಳ ಬೇಕಡೆ ಕೊಚ್ಚಿತಾನೆ ನಂಕ. ಹ್ಞೂ, ನಿನ್ನ ಕಿಡ್ನಾಪ್ ಮಾಡಕ ಸಹಾಯ ಮಾಡಲ್ಲ ಅಂತನಾ?
ಓಹೋ, ಕಿಡ್ನಾಪ್ ಮಾಡೋದು ನೀನು, ಸಹಾಯ ಮಾಡೋದು ಅವನಾ? ಸರಿನಪ್ಪ ಸರಿ. ಜಯ ಜಯ ಜಾಗೆಟು ಜೈನ್ ಗಣ್ಣು ರಾಕೆಟು, ಜಯಮ್ನ ಹಾಕೊಂಡು ಜಾಕೆಟು ನೋಡಿ ಗಣ್ಣು ಆದ್ನು ರಾಕೆಟು.
ಅಯ್ಯೋ ನಗು ನಕ್ಕ ಹೋಗಿ ಬಿಟ್ಟೆ ಬಿಟ್ಟು ಬಿಡಲ್ಲಪ್ಪ ಇವಳು. ಏನಪ್ಪ ಮಾರೋದು ಇವಾಗ?
ಅಯ್ಯ ನೀನು ಹಿಂಗೆ ಹೋಗುವ. ಹ್ಞೂ, ಹಿಂಗೆ ಹೋಗಿ ಕು ಕು ಕೂ ಅನ್ನುವ ಮನಿನ ಕಡೆಗೆ ಬರ್ತಾನೆ. ಬಂದಾಗ ಮಾತಾಡ್ಸ್ಕೊಂಡು ಒಡ ಬಂದ್ಬಿಡು.
ಹೆಂಗನೆ ಕಕ್ಕಿತ್ತೀನಿ ಮಾಮ, ಇನ್ನೊಂದ್ಸರಿ ಹೇಳ್ಕೊರ.
ಕು ಕು ಕೂ.
ಓ ಅಂದೆ ಕೊ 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 ಕೊ.
ಹೇ ಬಾಗ್ಲ ಹಂಗಲ್ ಕು ಕು ಕೂ.
ಕಾವ್ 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 ಕಾವ್.
ಅಯ್ಯ ಭಗವಂತ, ಓ ಮೇಡಮ್, ಇವರಿಬ್ರು ಆ ರಘುನ ಊಟದ ಮನೆ ಕರ್ಕೊಂಡೋಗೋರು ಏನಾಗ್ತದೆ ಏನೋ ನೋಡೋಣ.
ಅಲ್ಲಲೇ ನಿಮ್ಮ ಲಪ್ಪನೋರೆ ಹಂಗೆ ಕಕ್ಕ ಓದ್ತದೆ ಅವಳು.
ಏ ಏನೂ ಆಗಲ್ಲ ಸುಮ್ಮನೆ, ನಮ್ಮ ಪಪ್ಪ ಎಲ್ಲೂ ಹೋಗಾರ ಬರ್ತಾರೆ. ಏ ನೀನು ಒದ್ದಾಟಿಯ ಸುಮ್ಮನೆ.
ನೀನು ಮನೆ ಹತ್ರನೇ ಇರು, ನಾನು ಹೋಯ್ತು ಬರ್ತೀನಿ.
ಹೋಗ್ಬೇಡ ಅಂದ್ರೆ ನೀನು ಇರ್ತೀಯಾ? ಹೇಳದ್ ಮಾತು ಕೇಳ್ತೀಯಾ? ಹೋಗು.
ಏಯ್ ತಾರಣ್ಯ, ನಿಂತ ಏನ್ ಅನ್ಬೇಕು ತಗೊಂಬಂದ್ ಕೊಡ್ತೀನಿ.
ಒಂದು 2 ಕೆಜಿ ಬಂಗಾರ, 50 ಲಕ್ಷ ದುಡ್ಡು, ಒಂದು ಕಾರು ತಗೊಂಬಂದು ಕೊಡು.
ಓಹೋ, ಇಚ್ಚು ಬೇಕಾ ನೋಡಿ ಯಾವ್ದನ ATM ಕಳ್ತನ ಮಕ್ಕಮ್ಮ ನೋಡಕಮ್ಮ. ಹ್ಞೂ, ATM ಒಂದ್ ಎರಡ ಮೂರು ಕಳ್ತನ ಮಕ್ಕಮ್ಮಂದಿರೆ ನೀನ್ ಕೇಳಿದ್ದೆಲ್ಲ ತಗೊಂಬರೋದ್ ನೋಡು.
ನಾನು ಕೇಳಿದ್ ನಿಂಗೆ ತಂದ್ಕೊಡೋಕ್ಕಾಗಲ್ಲ ತಾನೇ? ಬಾಯ್ ಮುಚ್ಕೊಂಡು ಇಲ್ಲಿಂದ ರೈಟ್ ಹೇಳು.
ಏನೋ ಒಂದು ಬಾಡೆ ಬಿಟ್ಟು ತಗೊಂಬಂದ್ ಕೊಡ್ತೀನಿ ಬಿಡಮ್ಮ. ಹ್ಞೂ, ತಗೊಂಬಂದ್ ಕೊಡ್ತೀನಿ, ತಗೊಂಬಂದ್ ಕೊಡ್ತೀನಿ ಇರು.
ಅಮ್ಮ, ಇವಾಗ ನನ್ನ ಪರಿಸ್ಥಿತಿ ಏನಮ್ಮ? ನಾನು ಏನು ಮಾಡ್ಲಮ್ಮ? ಯಾರೋ ಮಾಡಿದ ತಪ್ಪಿಗೆ ನನಗೆ ಶಿಕ್ಷೆನಾ? ಯಾಕಮ್ಮ ನಂಗೆ ಇಷ್ಟೊಂದು ಶಿಕ್ಷೆ ಕೊಡ್ತೀರಾ? ನಾನು ನೆಮ್ಮದಿಯಾಗಿರೋದು ನಿಮ್ಗೆಲ್ಲ ಇಷ್ಟ ಇಲ್ಲೇನಮ್ಮ? ಅಮ್ಮ, ನಾನು ಏನು ಮಾಡ್ಲಮ್ಮ? ನಾನೇನು ಮಾಡಲಿ ಹೇಳು? ಅವಳಂತೂ ಇವಾಗ ಸುಮ್ಮನೆ ನಿಂತ್ಕೊಂಡವಳಷ್ಟೇ. ಮಗನ ಸುದ್ದಿಗೆ ನಾವು ಹೋದ್ರೆ ಜಗಳಕ್ಕೆ ಬರ್ತಾಳೆ. ನಿಂಗೆ ಯಾಕ, ನನ್ನ ಮಗನು ನನ್ನ ಇಷ್ಟ ಅಂತಾಳೆ. ನಾನೇನಮ್ಮ ಮಾಡಿ? ನಾನು ಹೇಳ್ತಾನೆ ಇದ್ದೀನಿ ನೋಡುವ, ನನ್ನ ಮಗನು ನನ್ನ ಮಗಳು ನೆಮ್ಮದಿ ಹಾಳು ಮಾಡ್ತೀರಾ ನೀವು ಅಂತ. ನಾನು ಗೊತ್ತಿತ್ತು ಇದು ಹಿಂಗೆ ಆಗ್ತದೆ ಅಂತ, ಇಷ್ಟು ಬೇರೆ ನಿಂಗೆ ಆಗ್ತದೆ ಅಂತ ನಾನು ಅನ್ಕೊಂಡಿಲ್ಲಮ್ಮ. ಏನು ಮಾಡೋಕತ್ತೈತಮ್ಮ, ಹಣೆ ಬರ, ಏನು ಮಾಡೋಕ್ಕಾಗಲ್ಲ. ಅನ್ಬೋಕ್ಸು ಅನ್ಬೋಕ್ಸು. ನಿಮ್ಮ ಅಪ್ಪನು ನನ್ನ ತಮ್ಮನು ನನ್ನ ತಮ್ಮನ ಮಗನು ಅಂತ ತಲೆ ಮೇಲೆ ಹತ್ಕೊಂಡು ತಿರುಗ್ತಾನಲ್ಲ, ಅನ್ಬೋಕ್ಸು, ಏನು ಮಾಡೋಕ್ಕಾಗಲ್ಲ, ಅನ್ಬೋಕ್ಸು. ಏನೋ ರಾಜೇಶ, ನಿನಗೆ ಬಂದಿರೋದು ಬರಬಾರ್ದು ರೋಗ. ಎಲ್ಲ ಮಕ್ಕಳು ನಿನ್ನ ಜೊತೆಯವರೆಲ್ಲ ಓದ್ತಾವ್ರೆ ತಾನೆ. ಆ ಪಂಡಿತರ ಮೊಮ್ಮಗನ್ ನೋಡಿ ಎಷ್ಟು ಚೆನ್ನಾಗಿ ಓದ್ತಾನೆ. ಎಲ್ಲ ನಾನು ಸ್ಕೂಲ್ಗೆ ಹೋಗಿ ಓದಿ ವಿದ್ಯಾವಂತನಾಗಿ ಒಂದು ಕೆಲಸ ಗಿಟ್ಟಿಸ್ಕೊಳೋದು ಬಿಟ್ಬಿಟ್ಟು ಈ ಕೆಲಸಕ್ಕೆ ಮಾಡ್ತಾ ಇದೆಯಲ್ಲೋ, ಯಾಕ್ರೋ ನಮ್ಮ ಪ್ರಾಣ ತಿಂತಾ ಇದ್ದೀರಾ?
ಅಮ್ಮ, ಅಮ್ಮ, ಅಮ್ಮ.
ಇಲ್ಲ ಇದೀನಿ ಹೇಳಪ್ಪ, ಏನಕ್ಕಪ್ಪ ಅಂಕಿಸ್ತಾ ಇದೆಯಾ? ರಘುವಣ್ಣ, ರುದ್ರನವ್ರ ಮನೆಯಿಂದ ಆಚೆ ಹಾಕ್ಬಿಟ್ರು ನನ್ನನ್ನ.
ನನ್ನನ್ನು ಅದೇ ಕೆಲಸ ಮಾಡಿದ್ರು ರೂಪ. ಶಿವನು ರುದ್ರನು ಇಬ್ರು ಸರಸ್ವತಿ ಮುಂದೆ ಒಂದೆರಡು ದಿವಸ ಹಿರಿಯ ಬಾ ಅಂತ ಅಂದ್ಬಿಟ್ಟು ಕರ್ಕೊಂಬಂದ್ಬಿಟ್ಟು ಇವಾಗ ಅಲ್ಲಿ ಬಿಟ್ಬಿಟ್ಟು ಇನ್ನೊಂದ್ಸರಿ ಏನಾದರೂ ನಮ್ಮ ಮನೆಗಳ ಕಡೆ ತಿರುಗಿ ನೋಡಿದ್ವಿ ಅಂದರೆ ಚೆನ್ನಾಗಿರಲ್ಲ ಅಂತ ಹೇಳ್ಬಿಟ್ಟು ಹೋಗ್ತಾವ್ರೆ. ಏನು ಮಾಡೋದು ಇವಾಗ ನಾನು?
ಹಂಗಾದ್ರೆ ನಿನ್ನನ್ನು ಮನೆಯಿಂದ ಆಚೆ ಹಾಕಿದ್ರಾ?
ಮನೆಯಿಂದ ಹೋಗ್ಕೊಳ್ಳಿ, ಕೆಲ್ಸಕ್ಕೆ ಏನಾದರೂ ತೊಂದರೆ ಮಾಡ್ತಾರೇನೋ ಅಂತ ನನಗೆ ಭಯ ಆಗ್ತೈತೆ. ಕೆಲಸ ಹೋದ್ರೆ ನಾನು ಏನು ಮಾಡಲಿ?
ನಿನ್ ಕೆಲಸ ಹೋದ್ರೆ ನನ್ನ ಕೆಲಸನೂ ಹೋದಂಗೆ ರಘುವಣ್ಣ. ರಘುವಣ್ಣ, ನಾವಿಬ್ರು ಬದುಕಿರೋದು ಬೇಡ ನಡಿ, ಎಲ್ಲಾದ್ರೂ ಹೋಗಿ ಸಾಯೋಣ, ಇವರೆಲ್ಲ ನೆಮ್ಮದಿಯಾಗಿರ್ಲಿ.
ರಘು, ರೂಪ, ಸುಮ್ಮನೆ ಇರ್ರಿ, ಏನೋ ಮಾತಾಡ್ಬೇಡ್ರಿ.
ಏನ್ ಮಾತಾಡ್ಬೇಡಿ ಚಿಕ್ಕಪ್ಪ? ನಿಂಗೂ ಒಂದು ಹೆಣ್ಮಗು ಇದ್ದು ನಿನ್ನ ಮಗಳಿಗೆ ನನ್ನ ಪರಿಸ್ಥಿತಿ ಬಂದಿದ್ರೆ ಏನ್ ಮಾಡ್ತಾ ಇದ್ದೆ ನೀನು? ನಿನ್ನ ಮಗನಿಗೆ ಎಷ್ಟು ಸತಿ ಹೇಳ್ಬಿಟ್ಟು ಹೋಗಿದ್ದೆ ಅವಳ ಸುದ್ದಿಗೆ ಹೋಗ್ಬೇಡ ಹೋಗ್ಬೇಡ ಅಂತ. ಆದ್ರಾಗೂ ನನ್ನ ಗಂಡನ ಮೂಗ್ ಮೇಲೆ ಕೋಪ. ಇವಾಗ ನೋಡಿದ್ರೆ ಎಂಥ ಪರಿಸ್ಥಿತಿ ಬಂತು. ಇವಾಗ ನಾವಿಬ್ರು ಬದುಕಿರ್ಬೇಕಾ ಸಾಯ್ಬೇಕಾ ಚಿಕ್ಕಪ್ಪ? ನೀನೇ ಹೇಳು ಚಿಕ್ಕಪ್ಪ. ನಿನ್ನ ಮಗನಿಗೆ ಏನು ಬುದ್ಧಿ ಕಲ್ಸಕ್ ನಿನ್ ಕೈಲಾಗಲ್ಲ.
ಅಪ್ಪ ಮಾತಾಡು, ಇದ್ಯಾಕೆ ಹಿಂಗೆ ಕೂತ್ಕೊಂಡಿದ್ಯಾ? ಮಾತಾಡಪ್ಪ. ಓ ಸುಶೀಲಮ್ಮ, ಸುಶೀಲಮ್ಮ ನೀನು, ಥೂ ನೀನು ಮಕ್ಕಷ್ಟು ಬೆಂಕಿ ಹಾಕ. ಮಗನ್ಗೊಂದು ಒಳ್ಳೆ ಬುದ್ಧಿ ಹೇಳ್ಕೊಡಕ್ಕಾಗಲ್ಲ. ಮಾತಕ್ಕೆ ಮುಂಚೆ ಹೋಗ ಅವ್ರ ಮನೆಗೆ ಹೆಣ್ಣು ಕೇಳ್ರಿ, ಹೋಗ ಅವ್ರ ಮನೆಗೆ ಹೆಣ್ಣು ಕೇಳ್ರಿ. ಏನೋ ಅಂಗಡಿ ಒಳಗ್ತಾರ ವಸ್ತು ಅದು. ನಿಮ್ಮ ಹೋಗ್ತೇನೋ ಅವ್ರಿಗೆ ಹೋಗ್ತೇನೋ? ನಿನ್ನ ಮಗನಿಗೆ ಹೆಣ್ಣು ಕೊಡ್ತಾರ ಅವರು? ನೀವು ಮಾಡೋ ಕೆಲ್ಸಕ್ಕೆ ಇವತ್ತು ನನ್ನ ತಂಗಿ ಬೀದಿಗೆ ಬಂದ್ಲು. ನನ್ನ ಕತೆ ಬಿಡು, ಅವಳ ಪರಿಸ್ಥಿತಿ ಇವಾಗ.
ಅವಳು ಬಾಳ್ ಕಿತ್ತು ಬಾಯಿಗೆ ಹಾಕೊಂಡ್ರಲ್ಲ. ಈ ನನ್ನ ಮಗನ ಅವನೇ ರಾಕೇಶ್ನು ಲೋಪರ್ ನನ್ನ ಮಗನು. ಈ ನನ್ನ ಮಗನು ಮಾಡಿದ ಕೆಲಸ ಇವನು ಎಕ್ಕಡ ಮುರ್ತೋಗೋವರೆಗೂ ಹಾಕ್ಬೇಕು. ಏನಕ್ಕೋ ಬೇಕಾಗಿತ್ತು ಆ ಹುಡುಗಿ ಸವಾಸ? ಏನಕ್ಕೋ ಆ ಹುಡುಗಿನ ಕೈ ಹಿಡ್ದೆಲ್ದೆ? ಲೇ ಲೋಫರ್ ಲಪ್ಪಂಗ ನನ್ನ ಮಗನೇ, ಸಾಕು ಇವಾಗ ನಮ್ಮಿಬ್ಬರನ್ನು ನೀನೇ ಸಾಕಬೇಕು. ಅವರಿಷ್ಟು ಮಾಡೋದ್ರೆ ಕೆಲಸನೂ ಕಿತ್ಕೊಳಲ್ಲ ಅಂತ ಏನು ಗ್ಯಾರಂಟಿ?
ರಘು, ರೂಪ, ಸುಮ್ಮನೆ ರೀ, ಸುಮ್ಮನೆ ರೀ, ಏನೂ ಆಗಲ್ಲ, ಒಂದೆರಡು ದಿವಸ ಸರಿ ಹೋತೈತೆ.
ಸರಿ ಓದ್ತೈತಮ್ಮ, 2 ದಿವಸ ತಿರ್ಗಾ ಹಾಳು ಮಾಡ್ತಾನಲ್ಲಮ್ಮ ಈ ನನ್ನ ಮಗನು, ತಿರ್ಗಾ ಹಾಳು ಮಾಡ್ತಾನಲ್ಲ.
ನಗುವ ನಗುವ.
ಆಗಪ್ಪ ಹಿಂದೆನೆ ಬಂದ್ಲು ಅವಳು, ನಿನ್ ಬಿಟ್ಟಿರ್ತಾಳೆನಾ? ಬಿಟ್ಟಿರ್ತಾಳ? ಹೋಗು, ನಿನ್ನ ಮನೆಗೆ ನೀನು ಹೋಗು. ರೂಪ ಇಲ್ಲೇ ಇರಲಿ, ಹೋಗು. ನಾನು ಗೌರಿ ಹತ್ರ ಮಾತಾಡ್ಬಿಟ್ಟು ಕಳಿಸ್ತೀನಿ.
ಬರ್ತೀನಿ ನಡಿ ಸರಸ್ವತಿ, ಒಂದು 5 ನಿಮಿಷ.
ಅಲ್ಲ ಇರು, ಬನ್ನಿ ಇಡು, ನಾನು ಬಚ್ಚ ನೀರು.
ಬರ್ತೀನಿ ನಡಿ ಒಂದು 5 ನಿಮಿಷ.
ಅಯ್ಯೋ, ಎನ್ನೂರ್ ಮನೆ ಗಿಡಿ ಇಡು ಬೇಜಾರಾಗೆ, ನೀನು ತೋಡು ಮನೆಕ ಬನ್ನಿಡಿಯಾ? ಎಲ್ ದಿನ ಇಡು. ಇವಾಗ ನನಗೇನಕ್ಕ ಬನ್ನಿಡೋದಂದ್ರೆ?
ನೀನು ಇವಾಗ ನಾನು ಕರಿಯಕ್ಕೆ ತಾನೇ ಬಂದಿರೋದು. ನಾನು ಇನ್ನು ಸ್ವಲ್ಪ ರಾಕೇಶ್ನ ಬುದ್ಧಿ ಹೇಳ್ಬಿಟ್ಟು ಬರ್ತೀನಿ, ನೀನು ನಡಿ.
ಅಯ್ಯೋ, ನಾನು ಮಾತಾಡೋರ್ಕೊಂಡ್ ತರ್ಕಂಗೆ ನಿಂಕ ಬತ್ತಿಲಕ್ಕ ಬಂದ್ ಕೊಡಕಲ್ಲ, ಅದಕ್ಕೆ ಎತ್ತದಕ್ಕೆ ಬತ್ತಿಳ್ಬೇಕು. ಎಲ್ಲ ಎಕ್ಕಂಬಂದ್ಬಿಡದ ಇಲ್ಲ ಇತ್ಯಾ ಇಲ್ಲ ಒಂದತನ ಎಲ್ದತನ ಎಕ್ಕಂಬಿಡದ ಅಂತ ಕೇಳೋಣ ಅಂತ ಬಂದಿನಿ.
ಸರಸ್ವತಿ, ಹಂಗಾದ್ರೆ ನಾನು ಮನೆಗೆ ಬರೋದು ಬೇಡ.
ಅಲ್ಲ, ಬತ್ತಿಯ ಇಲ್ಲ ಇಚ್ಛೆ ನೋಡು. ಕತೆ ಬೇರೆ ಬತ್ತಿ ಎಕ್ಕಮಚ್ಚಿ ನೀಡು.
ಸರಸ್ವತಿ.
ಏ, ಎಲ್ಲ ಎಕ್ಕಮಚ್ಚಿ ನೀಡು, ಬತ್ತಿಳ ಬೇಗ ಕಿಕ್ಕನ್ ಎತ್ತ ಮಮ್ಮತ್ತಿ ನೀಡು.
ಮುಂದುವರಿಯುವುದು.